ಹಾಯ್ ಹಲೋ ಎಲ್ಲರಿಗೂ vaidya YouTube ಚಾನಲ್ಗೆ welcome to my YouTube channel. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಬಂದು ಡೇಟ್ ಬಂದು 14th. ಎಲ್ಲರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ಬೋದು. ಹಾಗೆ ಬ್ಲ್ಯಾಕ್ ಡೇ, ಅದನ್ನು ಸ್ವಲ್ಪ ಸ್ಯಾಡಾಗಿ ಹೇಳ್ತೀನಿ. ಎಲ್ಲರಿಗೂ ಪ್ರೇಮಿಗಳ ದಿನಾಚರಣೆಗಳು. ಹಾಗೆ ನಮ್ಮ ಯೋಧರು ಹೋಗಿರೋ ದಿನ ಇರೋದ್ರಿಂದ ಇವತ್ತು ಆಚರಿಸ್ತಿದ್ರು, ಅದನ್ನು ಬೇರೆ ದಿನ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೆ ನನ್ನ ಮಗಳು. ನನಗೆ ಗೊತ್ತಿರೋ ಪ್ರಕಾರ ಇವತ್ತು, ಅದಕ್ಕೆ ಎಲ್ಲರಿಗೂ ನಾನು ವಿಶ್ ಮಾಡ್ತಿದ್ದೀನಿ. ಅದೊಂದು ಸ್ವಲ್ಪ ಸ್ಯಾಡ್ ಇದೆ, ಓಕೆ ಅಂತ ಹೇಳ್ತಾ, ಪ್ರೀತಿ ಮಾಡೋರಿಗೆ ಪ್ರತಿದಿನವೂ ವ್ಯಾಲೆಂಟೈನ್ಸ್ ಡೇನೇ, ನಿಜವಾಗ್ಲೂ ಪ್ರೀತಿ ಮಾಡೋರಿಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾವು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಒಂದು ಬ್ಯೂಟಿ ಟಿಪ್ಸ್ ಮೇಲೆ ಬಂದಿದ್ದೀನಿ. ಬ್ಯೂಟಿ ಟಿಪ್ಸ್ ಅಂದರೆ ಏನು ಅಂದ್ಕೊಂಡ್ರಿ? ಹೇರ್ ಕೇರ್ ಅಂದರೆ ಪ್ರತಿ ಸಲನೂ ಒಂದೇ ಥರ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಎಲ್ಲರಿಗೂ ಇನ್ನೊಂದು, ನಾನು ಯಾವುದ್ರ ಮೇಲೆ ಜಾಸ್ತಿ ನನಗೆ ಕ್ವಶನ್ಸ್ ಬಂದಿತ್ತು ನನ್ನ ಒಂದು ಬ್ಲಾಗಲ್ಲಿ, ಅದರಲ್ಲಿ ನಿಮಗೆ ನಾನು ಆರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಜಾಸ್ತಿ ಈ ಸಲ ಬಂದಿರೋದು ಹೇರ್ ಬಗ್ಗೆ, ಹೇರು ಫಾಲ್ ಆ್ಯಂಡ್ ಡ್ಯಾಂಡ್ರಫ್ ಬಗ್ಗೆ ಬಂದಿದೆ. ಹಾಗಾಗಿ ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ಒಂದು ವೀಡಿಯೋ ಮಾಡಿ ನಿಮಗೆ ಒಂದು ಯೂಸ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆ ಅಂತಂದರೆ ನನ್ನ ಹೇರ್ ಬಗ್ಗೆ ಎಲ್ಲರೂ ಕೇಳಿದ್ರಿ, ನನ್ನ ವೀಡಿಯೋಸ್ಗಳು ನನ್ನ ರೀಲ್ಸಲ್ಲಿ ಕೆಲವರು ನೋಡಿದ್ರಿ, ಇನ್ಸ್ಟಾದಲ್ಲೂ ಸಹ ಜಾಸ್ತಿ ಮೆಸೇಜಸ್ ಇದೆ. ಆ್ಯಂಡ್ ಮಾಮೂಲಿ ನನ್ನ ಬ್ಲಾಗಲ್ಲೂ ನನ್ನ ಹೇರ್ ಬಗ್ಗೆ ಇದೆ. ಇದನ್ನು ನನ್ನ ಯಾರೋ ಒಬ್ಬರು ಕೇಳಿದರು, ಇನ್ಸ್ಟೆಂಟ್ ಇದಾಗ್ತೀರಾ ನೀವು ಅಂತ, ಫಿಕ್ಸೆಡು. ಸಾರಿ, ಆ ಥರ ಏನೇನು ನನ್ನ ಹಾಕಲ್ಲ, ಬೇಕಾದ್ರೆ ತೋರಿಸ್ಬಿಡ್ತೀನಿ. ನನ್ನ ರಿಯಲ್ ಕೂದಲು ಇದು, ಯಾವ ಇನ್ಸ್ಟೆಂಟು ಫಿಕ್ಸ್ ಮಾಡಲ್ಲ ನಾನು. ಅಂದರೆ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿ ವೀಡಿಯೋಗೋಸ್ಕರ ಮಾಡ್ತೀರಾ ಅಂತ ಅವ್ರು ಸುಮ್ಮನೆ ಒಂದು ರ್ಯಾಂಡಮಾಗಿ ಕ್ವಶನ್ ಕೇಳಿದರು. ಆ ಕ್ವಶನ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಇನ್ಸ್ಟೆಂಟಾಗೂ ಯಾವುದೇ ಯಾವುದೋ ಫಿಕ್ಸ್ ಮಾಡಲ್ಲ, ಇದು ನನ್ನ ರಿಯಲ್ಲು. ಹೇಳ್ಬೇಕಂದ್ರೆ, ನಿಜ ಹೇಳಬೇಕಂದ್ರೆ ನನ್ನ ಕೂದಲು ಇನ್ನೂ ಚೆನ್ನಾಗಿತ್ತು. ಒಂದು ಸ್ವಲ್ಪ ಏನೋ ಫ್ಯಾಮಿಲಿ ಪ್ರಾಬ್ಲಮ್ಮು, ಹಾಗೆ ಏನಾರ ಒಂದು ಇರುತ್ತಲ್ಲ, ಚಿಂತೆ, ತಲೆಯಲ್ಲಿ ಸ್ವಲ್ಪ ಚಿಂತೆ, ನಿದ್ದೆ ಕಮ್ಮಿ ಆದಾಗ ಹೇರ್ ಫಾಲ್ ಆಗುತ್ತೆ ಅನ್ನೋದು ಕೇಳ್ಪಟ್ಟಿದ್ದೆ ನಾನು. ನಿಜ ಇಲ್ಲ, ನನಗೆ ಗ್ರೋತ್ ತುಂಬ ಚೆನ್ನಾಗಿದೆ. ನನಗೆ ಹೇಗೆ ನನಗೆ ಹೇರ್ ಫಾಲ್ ಆಗುತ್ತೋ ಹಾಗೆ ಗ್ರೋತ್ ಆಗುತ್ತೆ, ನನಗೇನು ಅಷ್ಟೊಂದು ಪ್ರಾಬ್ಲಮ್ ಆಗೋಲ್ಲ. ಆದರೆ ಈ ಸಲ ಏನಾಗೋಯ್ತು ಅಂದರೆ ಕಮ್ಮಿ ಆಗ್ತಿದೆ ಹೇರ್ ಫಾಲು, ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ನಾನು ಏನಾಗ್ತಿದೆ ನನಗೆ ಯಾಕೆ ಹೇರ್ ಫಾಲ್ ಆಗ್ತಿದೆ ಅಂದಾಗ ಅಲ್ಲಿ ನನಗೆ ಬಂದಿದ್ದ ಕ್ವಶನ್, ಚಿಂತೆ ಬಿಡಬೇಕು ಆ್ಯಂಡ್ ಒಳ್ಳೊಳ್ಳೆ ಫುಡ್ಡು ತೊಗೋಬೇಕು ಅಂತ. ಆಮೇಲೆ ಏನು ಮಾಡಿದೆ ನಾನು, ದೇವನೊಂದು ನಿಮಗೆ ಗೊತ್ತಲ್ಲ, ಮಾಮೂಲಿ ಜಾಸ್ತಿ ಇದಾದಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು ಅಂತ ನಾನು ಕನ್ಸಲ್ಟ್ ಮಾಡಿದ್ದು ನಮ್ಮ ಮಂಡ್ಯದ ಶಂಕರೇಗೌಡ್ರನ್ನ. ಯಾವುದೇ ಆದ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, ಪ್ರಮೋಷನ್ ಅಂದ್ಕೊಂಬೇಡಿ. ನಾನು ನನ್ನ ಪರ್ಸ್ನಲಾಗಿ ತುಂಬ ಜಾಸ್ತಿ ಆಗ್ತಿತ್ತು, ಸಡನ್ನಾಗಿ ಯಾಕೆ ಇಷ್ಟೊಂದು ಆಗ್ತಿದೆ ಅಂತ ಅವ್ರಿಗೆ ಹೋಗಿ ಏನು ಮಾಡಿದಾಗ, ಅವ್ರು ನಿಮಗೆ ಗೊತ್ತೇ ಇದೆ 5 ರೂಪಾಯಿ ಡಾಕ್ಟ್ರು, ಈಗ 5 ರೂಪಾಯಿನೂ ತೊಗೊಳಲ್ಲ, ಫ್ರೀಯಾಗಿ ನೋಡ್ತಾರೆ. ಬರೀ ಟ್ರೀಟ್ಮೆಂಟ್ ಮಾಮೂಲಿ ಏನು ನಾವು ಮೆಡಿಷನ್ ತೊಗೋತೀವೋ ಆ ಮೆಡಿಷನ್ ಅಲ್ಲಿ ಅವ್ರ ಹತ್ರನೇ ತೊಗೊಂಡ್ರೆ ಆಗುತ್ತೆ. ಒಂದು 350 ಒಳಗಡೆ ಎಲ್ಲನೂ ಆಗೋಗುತ್ತೆ. ಮಾತ್ರ ಒಳ್ಳೆ ಮೆಡಿಷನ್ ಕೊಡ್ತಾರೆ. ನೋಡಿ, ನಮ್ಮ ಮಂಡ್ಯದಲ್ಲಿ ಅದೊಂದು ಎಲ್ಪ್ ಇದೆ.
ಒಳ್ಳೆ ಡಾಕ್ಟರ್ ಆ್ಯಂಡ್ ಒಳ್ಳೆ ಆ್ಯಂಡ್ ಫಾರ್ಮರ್ ಆ್ಯಂಡ್ ರೈತರು ಕೂಡ. ಅವ್ರನ್ನ ನೋಡಿದ್ರೆ ಅದೇ ಫೀಲ್ ಆಗುತ್ತೆ. ಒಳ್ಳೆ ಮೆಡಿಷನ್ ಅವ್ರು ಕೊಟ್ಟಿದ್ದೊಂದು ಒಂದು ಬಾಟಲ್ಲು ಶಾಂಪು ಕೊಡ್ತಾರೆ. ಆ್ಯಂಡ್ ಒಂದು ಟೈಮು ಒಂದು ಮಾತ್ರೆ ಕೊಡ್ತಾರೆ ಚೀಪ್ಲಿಕ್ಕೆ. ಆ್ಯಂಡ್ 30 ಡೇಸ್ಗೆ ಮಾತ್ರೆ ಕೊಡ್ತಾರೆ. ಅದು ಮೋಸ್ಟ್ಲಿ ನಮ್ಮ ಪ್ರಕಾರ ವಿಟಮಿನ್ ಮಾತ್ರೆ ಅನ್ಕೋತೀನಿ. ವಿಟಮಿನು ಕ್ಯಾಲ್ಶಿಯಮ್ ಎಲ್ಲ ಕಮ್ಮಿ ಆಗಿರುತ್ತೆ, ಅದಕ್ಕೆ ಉದುರುತ್ತೆ ಅಂತ ಗೊತ್ತಿರುತ್ತಲ್ವಾ, ಹಾಗೆ ಅವ್ನು ಮಾತ್ರೆ ಕೊಡ್ತಾರೆ. ಅದನ್ನು ಕಂಟಿನ್ಯೂಸ್ ಆಗಿ ನುಂಗೋದು. ಅವ್ರು ಕೊಡೋವಂಥ ಶಾಂಪು ಬಂದು ಒಂದು 5 ದಿನ ಕಂಟಿನ್ಯೂಸ್ ಆಗಿ ಹಾಕಬೇಕು. ಆಮೇಲೆ ವಾರಕ್ಕೆ 2 ಸರಿ ಹಾಕಬೇಕು ಅಷ್ಟೇ. ಆಮೇಲೆ ಒಂದು ತಿಂಗಳು ಆಯಿಲ್ ಹಾಕ್ಬಾರ್ದು, ಈ ಥರ ಹೇಳಿದರು. ಅದನ್ನು ಮೇಂಟೈನ್ ಮಾಡ್ಕೊಂಬಂದಿದ್ದಕ್ಕೆ ನನ್ನ ಹೇರ್ ಫಾಲ್ ಫುಲ್ ಕ್ಲಿಯರ್. ನನಗೆ ಎಷ್ಟು ಭಯ ಆಗಿಬಿಟ್ಟಿತ್ತು ಅಂದರೆ, ಆಮೇಲೆ ಹೇಳಿದೆ ಹೋಗಿ ಹೇರ್ ಫಾಲು ಆಗ್ತಿರೋ ಕಾರಣ ಅವ್ರೇನು ಹೇಳಿದ್ರಂದರೆ, ಡ್ಯಾಂಡ್ರಫ್ ಆಗಿದೆ ತಲೆಯಲ್ಲಿ, ಅದಕ್ಕೆ ಹೇರ್ ಫಾಲ್ ಆಗ್ತಿದೆ ಕಣಪ್ಪ ಅಂದರು. ಓಕೆ, ಅದಕ್ಕೂ ಇದಕ್ಕೂ ಎಲ್ಲದಕ್ಕೂ ಸೇರಿಸಿ ಕೊಟ್ಟಿದ್ದವರು. ಅದು ಹೇರ್ ಫಾಲ್ಗೂ ಆಗುತ್ತೆ ಆ್ಯಂಡ್ ಡ್ಯಾಂಡ್ರಫ್ಗೂ ಆಗುತ್ತೆ. ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಮಾತ್ರ ಅವ್ರು ಕೊಟ್ಟಿರೋ ಶಾಂಪು ತುಂಬ ವರ್ಕ್ ಇದೆ. ಹಂಗಂತ ಆ ಶಾಂಪು ತೋರಿಸಿ ಅಂತ ಹೇಳಬೇಡಿ, ಏಕೆ ಅಂತಂದರೆ ನಾನು ಆ ಶಾಂಪು ತೋರಿಸ್ತೀನಿ, ಓಕೆ ಆಯಿತು, ನಿಮ್ಗೆ ಅದು ಅಡ್ಜಸ್ಟ್ ಆಗುತ್ತಾ ಇಲ್ಲ, ಹಾಗಾಗಿ ಆ ಶಾಂಪು ತೋರಿಸಿ ಅಂತ ಹೇಳ್ಬಿಡಿ. ಅಷ್ಟು ಇಂಟ್ರೆಸ್ಟ್ ಇದ್ದರೆ ನೀವು ಮಂಡ್ಯಕ್ಕೆ ಬಂದು ಶಂಕರೇಗೌಡ ಹತ್ರ ನೀವು ತೋರಿಸ್ಕೊಂಡು ಹೋಗ್ಬೋದು. ಆದರೆ ಈಗಲೇ ಹೇಳ್ತೀನಿ, ಯಾವುದೇ ಆದ ಪ್ರಮೋಷನ್ ವೀಡಿಯೋ ಅಲ್ಲ, ಓಕೆನಾ? ಈಗ ನಾನು ಕಂಟಿನ್ಯೂ ಮಾಡ್ತೀನಿ. ಯಾವುದಾದ ಬ್ಯೂಟಿ ಟಿಪ್ಸ್ ಮೇಲೆ ಬಂದಿದ್ದೀನಿ ಅಂದರೆ ನನ್ನ ಹೇರ್ ಕೇರ್ ಬಗ್ಗೆ ಅಂತ ಹೇಳಿದೆ. ಹೇರ್ ಕೇರ್ ಹೇಗೆ ಮಾಡೋದು, ಹೇರನ್ನು ನಾವು ಈಗ ಡ್ಯಾಂಡ್ರಫ್ ಆಗುತ್ತೆ, ಡ್ಯಾಂಡ್ರಫ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು. ಈಗ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಹೌದು, ತಿರ್ಗಾ ಬರುತ್ತೆ, ಹೌದು ಬರುತ್ತೆ. ನೀವು ಮಾಡ್ಕೊಳ್ಳಿ, ವಾರಕ್ಕೆ 2 ಸಲ ಮಾಡ್ಕೊಳ್ಳಿ, ವಾರಕ್ಕೆ 3 ಟೈಮ್ ಮಾಡ್ಕೊಳ್ಳಿ. ಆಯಿಲ್ ಹಚ್ಚಿ, ಮಲ್ಕೋವಾಗ ಹಚ್ಚಿ. ಈಗ ನಾನು ತೋರಿಸ್ತೀನಿ ನಿಮ್ಗೆ ಏನೇನು ಮಾಡಬೇಕು ಅಂತ. ನಿದ್ದೆ ಮಾಡೋ ಟೈಮಲ್ಲಿ ಒಂಚೂರು ಆಯಿಲ್ ಹಚ್ಕೊಳ್ಳಿ, ಇಲ್ಲ ವಿಟಮಿನ್ ಸಿನ ಹಚ್ಕೊಂಡು ಒಂದು ಸ್ವಲ್ಪ ಮಸಾಜ್ ಕೊಡಿ. ಒಳ್ಳೊಳ್ಳೆ ಈಗೆಲ್ಲ ಇರುತ್ತೆ, ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ನಮ್ಮ ಈಗಿನ ಒಂದು ಪ್ರಾಡಕ್ಟ್ಗಳಲ್ಲಿ ಜಾಸ್ತಿ ನಾವು ಸ್ಟ್ರೈಟ್ನರ್ ಉಪಯೋಗಿಸ್ತೀವಿ ಆ್ಯಂಡ್ ಕರ್ಲರ್ ಮಾಡ್ಕೋತೀವಿ. ಅದೆಲ್ಲ ಪ್ರಾಡಕ್ಟು ಹೀಟ್ ಆದಾಗ ಕೂದಲುಗಳು ಉದುರುತ್ತೆ. ಅದು ಒಂದು ರ್ಯಾಂಡಮಾಗಿ ಅದು ಅಂತ ಹೇಳ್ಬೋದು. ನಾನು ಅವೆಲ್ಲ ಬಳಸಲ್ಲ. ನಾನಂತೂ ಯಾವುದೇ ಆದ ಸ್ಟ್ರೈಟು ಮಾಡಿಸ್ಕೊಳ್ಳಲ್ಲ, ಕರ್ಲಿನೂ ಮಾಡಲ್ಲ. ನಾನು ಇರೋದೇ ಹೀಗೆ ಹೇರು ಇಷ್ಟೇ. ಏನೋ ಮಾಡಬೇಕಂದ್ರೆ ಜಸ್ಟ್ ನನ್ನ ಕೈ ಅಷ್ಟೇ ರಿಂಕಲ್ಲು ಇಷ್ಟೇ ನಮ್ಮದು. ಇನ್ನು ಮಾಮೂಲಿ ಹೇರ್ ಸ್ಟೈಲ್ ಮಾಡ್ಕೊತೀವಿ ಅಷ್ಟೇ. ಹಾಗೆ ಇವತ್ತು ನಾನು ನಿಮಗೊಂದು ರೆಮಿಡಿ ತೋರಿಸ್ತಾ ಇದ್ದೀನಿ. ಏನು ರೆಮಿಡಿ ಅಂತಂದರೆ ಅದು ನಿಮಗೆ ಇವಾಗ ನಿಮಗೆ ತೋರಿಸ್ತೀನಿ. ಅದನ್ನು 2 ಇಂಗ್ರೀಡಿಯೆಂಟ್ಸ್ ಇರೋದು. ಆ 2 ಇಂಗ್ರೀಡಿಯೆಂಟ್ಸ್ ಹಾಕಿಟ್ಟು ಹೇಗೆಲ್ಲ ನಾವು ನಮ್ಮ ಕೂದಲನ್ನ ಕಾಪಾಡ್ಕೋಬೋದು ಆ್ಯಂಡ್ ಅದರಿಂದ ನಿಮಗೆ ತುಂಬ ತುಂಬ ಒಳ್ಳೆ ರಿಸಲ್ಟು ಸಿಗುತ್ತೆ ಆ್ಯಂಡ್ ನಿಮಗೆ ಗ್ರೋತು ಆಗುತ್ತೆ, ಡ್ಯಾಂಡ್ರಫು ಕಮ್ಮಿ ಆಗುತ್ತೆ. ಬನ್ನಿ ಕ್ವಿಕ್ಕಾಗಿ ಹೋಗ್ಬಿಟ್ಟು ಆ ರೆಮಿಡಿನ ನೋಡ್ಕೊಂಬರೋಣ.
ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ನಾನು ಒಂದು ಪಾತ್ರೆಗೆ 2 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. 2 ಲೋಟ ನೀರು ಯಾಕಪ್ಪ ಅಂದರೆ ಈ ರೆಮಿಡಿ ಬಂದು ನಾನು ಇಬ್ರಿಗೆ ಮಾಡ್ತಾ ಇರೋದು, ನನಗೂ ನನ್ನ ಮಗಳಿಗೂ ಬೇಕಾಗುತ್ತೆ ಅಂತ. ಹಾಗೆ ಇದನ್ನು ಸ್ಟೋರು ಸಹ ಮಾಡ್ಬೋದು. ಸ್ಟೋರ್ ಮಾಡಿಕೊಂಡು ಎಷ್ಟು ದಿನ ಬೇಕಾದ್ರೂ ಬಳಸ್ಕೋಬೋದು, ನೋ ಪ್ರಾಬ್ಲಮ್.
ಅಗಸೆ ಬೀಜ. ಅಗಸೆ ಬೀಜ ಡ್ಯಾಂಡ್ರಫ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಡ್ಯಾಂಡ್ರಫನ್ನು ರಿಮೂವ್ ಮಾಡುತ್ತೆ, ಹಾಗೆ ಬೆಳೀಲಿಕ್ಕೆ ಅಂದರೆ ನಿಮ್ಮ ಗ್ರೋತ್ ಆಗೋದಕ್ಕೆ ತುಂಬ ಒಳ್ಳೆ ರೆಮಿಡಿ. ಇದನ್ನು ನಾನು 1 ಇಯರಿಂದ ಬಳಸ್ತಾ ಇದ್ದೀನಿ. ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆದರೆ ಇದ್ರದ್ದು ಫಾರ್ಮ್ ಅಂದರೆ ಜೆಲ್ ಫಾರ್ಮ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಈಗ ಇದನ್ನು ನಾನು 3 ಸ್ಪೂನ್ ಹಾಕಿದ್ದೀನಿ. ನನಗೆ ರ್ಯಾಂಡಮಾಗಿ 3 ಸ್ಪೂನ್ ಸಾಕು. ತುಂಬ ಲೋಳೆ ಆಗುತ್ತೆ ಜಾಸ್ತಿ ಹಾಕಿದಷ್ಟು. ಹಾಗಾಗಿ ನೀವು ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಾದರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಿ ಮಾಡೋಕ್ಕೋದ್ರೆ ಗಟ್ಟಿಯಾಗ್ಬಿಡುತ್ತೆ. ಹೈ ಫ್ಲೇಮಲ್ಲೇ 5 ನಿಮಿಷ ಇಲ್ಲ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಯಾಕೆ ಅಂದರೆ ಇದು ನಿಮಗೆ ನಾವು ಮೊಟ್ಟೆ ಮೇಲ್ಗಡೆ ವೈಟ್ ಬರುತ್ತೆ ನಾವು ತಗೋತೀವೋ ಹಾಗೆ ಇದು ಇದಾಗಬೇಕು. ಆ ಒಂದು ಕನ್ಸಿಸ್ಟೆನ್ಸಿ ಬಂದ ಮೇಲೆ ನೀವು ಇದನ್ನು ತೊಗೊಂಡು ಒಂದು ಕಂಟೈನರಲ್ಲಿ ಮಾಮೂಲಿ ಸೋಸ್ಕೊಂಡು ಇಲ್ಲ ಬಟ್ಟೆಲಿ ಸೋಸ್ಕೋಬೇಕು. ಓಕೆ, ಇದು ತೊಗೊಂಡು ತುಂಬ ತುಂಬ ಒಳ್ಳೆಯದು ಬ್ಲ್ಯಾಕ್ ಸೀಡ್ಸ್. ಇದನ್ನು ನೀವು ಕನ್ನಡ ಇಂಗ್ಲೀಷಲ್ಲಿ ಬ್ಲ್ಯಾಕ್ ಸೀಡ್ಸ್ ಅಂತ ಕರೀತಾರೆ, ಕನ್ನಡದಲ್ಲಿ ಅಗಸೆ ಬೀಜ ಅಂತ ಕರೀತಾರೆ. ಇದನ್ನು ತಿನ್ನಲೂಬೋದು. ಹಾಲೊಟ್ಟೆಗೆ ತಿಂದರೆ ಇದರಲ್ಲಿ ತುಂಬ ಬೆನಿಫಿಟ್ ಇದೆ. ಎಷ್ಟು ಮಟ್ಟಿಗೆ ಇದರಲ್ಲಿ ಒಮೆಗಾ 3 ಇದೆ ಫ್ರೆಂಡ್ಸ್. ಇದರಲ್ಲಿ ಒಮೆಗಾ 3 ಹೆಚ್ಚಾಗಿರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಇದರಲ್ಲಿ ಬೆನಿಫಿಟ್ ಇದೆ. ಅದಕ್ಕೆ ಇದನ್ನು ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದು ನಾನು ನನ್ನ
ಈಗ ಇದನ್ನು ತಿನ್ಬೋದು ಅಂತಲೂ ಸಹ ಹೇಳಿದ್ದೆ ಅಲ್ವಾ, ಹಾಗೆ ನಾನು ನನ್ನ ಒಂದು ರಾಗಿ ಮಾಲ್ಟ್ ಪೌಡರ್ ನಾನು ಏನು ಮಾಡ್ಕೊಂಡಿದ್ದೀನಿ ನನ್ನ ಡೈಲಿ ನಿತ್ಯದ ಒಂದು ಡಯಟ್ಗೆ ನಾನು ಇದನ್ನು ಬಳಸ್ತೀನಿ ಜಾಸ್ತಿ. ಹಾಗೆ ತುಂಬ ಜೆಲ್ಲಿನೂ ಮಾಡ್ಕೊಬೇಡಿ, ಆಗಾಗ ನೋಡ್ಕೊತಾ ಇರಿ, ಇಲ್ಲಾಂದರೆ ತುಂಬ ಜೆಲ್ಲಿ ಆಗಿಬಿಡುತ್ತೆ ನೀವು ಆ ಕಡೆ ಗಮನ ಕೊಡಲಿಲ್ಲ ಅಂತಂದರೆ. ಒಂದು ಸಮ ಪ್ರಮಾಣದಲ್ಲಿದ್ದರೆ ಸಾಕು. ಈಗ ನಾನು ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ. ಈ ಒಂದು ಇದರಲ್ಲಿದ್ದರೆ ಸಾಕಾಗುತ್ತೆ. ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಕಾಟನ್ ಬಟ್ಟೆ ತೊಗೊಳ್ಳಿ, ಸ್ವಲ್ಪ ತೆಳುವಾಗಿರೋದು, ಅದಕ್ಕೆ ಸೋಸ್ಕೊಳ್ಳಿ. ಇಲ್ಲ ಅಂತಂದರೆ ಬೇರೆದಲ್ಲೆಲ್ಲ ಸರಿಯಾಗಿ ಬರಲ್ಲ ಜೆಲ್ಲು. ಅದಕ್ಕೇ ನನಗೆ ಒಂದು ಬೌಲ್ ತುಂಬ ಸಿಕ್ಕಿದೆ, ಸಾಕಾಗುತ್ತೆ ಇಷ್ಟು ನನಗೆ.
ಆಯಿತಾ ನೋಡಿ, ಇಷ್ಟು ಸಿಗಬೇಕು ನಮಗೆ ನೀಟಾಗಿ ನೋಡಿ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ ನಾನು, ಚೆನ್ನಾಗಿದೆ. ಇದು ಇಬ್ರಿಗೆ ಬೇಕಲ್ವ, ಅದಕ್ಕೆ ಇಷ್ಟು ಮಾಡ್ಕೊಂಡಿದ್ದೀನಿ. ಒಬ್ರಿಗಾದರೆ ಒಂದು ಲೋಟ ನೀರು ಹಾಕಿ, ಇಬ್ರಿಗಾದರೆ 2 ಲೋಟ ನೀರು ಹಾಕಿ. ಓಕೆ ಫ್ರೆಂಡ್ಸ್, ಈಗ ನಾವು ಜೆಲ್ ಮಾಡ್ಕೊಂಡ್ವಿ ಯಾವುದಲ್ಲ ಅಗಸೆ ಬೀಜದಲ್ಲಿ. ಈಗ ನಾನು ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ತಾಯಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸಲ್ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ ಇದ್ರ ಜೊತೆಗೆ ಅದರಲ್ಲಿ ನಮಗೆ ಒಮೆಗಾ 3 ಹೆಚ್ಚಾಗಿ ಹೇರಳವಾಗಿ ಸಿಗ್ಬೋದು, ಆದರೆ ವಿಟಮಿನಲ್ಲಿ ನಮಗೆ ಕ್ಯಾಲ್ಸಿಯಂ ಬೇಕೇ ಬೇಕು. ವಿಟಮಿನ್ ಸಿನೇ ಇರೋದು ನಿಮ್ಗೆ ಗೊತ್ತೇ ಇದೆ, ಎಲ್ಲ ಏನಕ್ಕೆ ಬಳಸ್ತೀವಿ ಅನ್ನೋದು. ಇದನ್ನು ನಾವು ನಮ್ಮ ಫೇಸ್ಗೂ ಹಾಕೋಬೋದು, ನಮ್ಮ ಹೇರ್ಗೂ ಹಾಕೋಬೋದು. ನೈಟ್ ಹೊತ್ತು ಮಲ್ಕೋವಾಗ ಬೇಕಾದ್ರೆ ನೀವು ಇದನ್ನು ಒಂದೇ ಒಂದನ್ನು ರ್ಯಾಂಡಮ್ ಆಗಿ ತೊಗೊಂಡು ಒಂದು ಸ್ವಲ್ಪ ಹಚ್ಕೊಂಡು ಮಸಾಜ್ ಮಾಡಿದ್ರು ಅಷ್ಟೇ ನಿಮಗೆ ಬೇಬಿ ಹೇರ್ಸ್ಗಳು ಚೆನ್ನಾಗಿ ಬರುತ್ತೆ. ನಿಮಗೆ ಒಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು. ಇಲ್ಲಿ ನೋಡಿ, ನನ್ನ ಬೇಬಿ ಹೇರ್ಸ್ಗಳು ಇದರಿಂದನೇ ಜಾಸ್ತಿ ಬರ್ತಾ ಇರೋದು, ಚೆನ್ನಾಗಿ ಬರ್ತಾಯಿದೆ ಬೇಬಿ ಹೇರ್ಸು. ಆ್ಯಂಡ್ ಕೂದಲು ಅಷ್ಟೇ ಶೈನ್ ಇರುತ್ತೆ ಇದರಲ್ಲಿ. ಆ್ಯಂಡ್ ವಿಟಮಿನ್ ಇ ಹೆಚ್ಚಾಗಿ ಸಿಗೋದ್ರಿಂದ ನಮ್ಮ ಗ್ರೋತ್ಗೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ಈ ಒಂದು ಇದು ಒಂದು 35 ನಿಮಗೆ ಮೆಡಿಕಲಲ್ಲಿ ಸಿಗುತ್ತೆ. 35ಗೆಲ್ಲ, 30 ರುಪೀಸ್ಗೆಲ್ಲ, 30-35ಗೆನ ಒಂದು ಫುಲ್ ಪ್ಯಾಕು. ನಾನು ಆಲ್ರೆಡಿ ಎಷ್ಟೊಂದು ಖಾಲಿ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ಹಚ್ಚೋದೇ ಏರ್ಗೆ ಆ್ಯಂಡ್ ಫೇಸ್ಗೆ. ನೈಟ್ ಹೊತ್ತು ರೆಗ್ಯುಲರಾಗಿ ಹಚ್ಕೊಂಡು ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಇಲ್ಲೇ ಅಕ್ಕಪಕ್ಕ ಇರುವಂಥ ಒಂದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ನೀವು ಬೈ ಮಾಡ್ಬೋದು. ಓಕೆ, ಇದನ್ನು ನಾನೀಗ 2 ಕ್ಯಾಪ್ಸಲ್ ಹಾಕ್ತಾಯಿದ್ದೀನಿ. ಅಂದರೆ ನಾನು ಹಾಕಿರೋ 2 ಲೋಟಕ್ಕೆ 2 ಕ್ಯಾಪ್ಸಲ್ ಹಾಕ್ತೀನಿ, ಸಾಕು.
ಎರಡು ಕ್ಯಾಪ್ಸಲ್ನ ಯೂಸ್ ಮಾಡಿ ಇದಕ್ಕೆ ನಾನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಕೊಡಿ, ನೀಟಾಗಿ ಮಿಕ್ಸ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈಗ ನಾನು ಈ ಒಂದು ವಿಟಮಿನ್ ಕ್ಯಾಪ್ಸಲ್ನ ಹಾಕ್ತಾಯಿದ್ದೀನಿ. ಆಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ನಿಮಗೆ ನೀಟಾಗಿ ನೀವು ಫಸ್ಟೇ ಕೂಮ್ ಮಾಡ್ಕೊಂಬಿಡಿ, ನೀಟಾಗಿ ಕೂಮ್ ಮಾಡ್ಕೊಂಬಿಡಿ. ಚಿಕ್ಕಿರಬಾರ್ದು, ಚಿಕ್ಕಿದ್ದಂಗೆ ಮಾಡಿದ್ರೆ ಆ ಒಂದು ಹೇರ್ ಏನಿದೆಯೋ ಅದು ನೀಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಹೀಗೆ ಹೀಗೆ ಪಾರ್ಟಿಷನ್ ಮಾಡ್ಕೊಳ್ಳಿ. ಹೀಗೆ ಪಾರ್ಟಿಷನ್ ಮಾಡಿಕೊಂಡು ನಿಮ್ಮ ಹೇರನ್ನ ಅಲ್ಲಿಗೆ ನೋಡಿ, ಈ ಫಾರ್ಮ್ ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಈ ಥರ ಬರಬೇಕು ನೀಟಾಗಿ. ಇಲ್ಲಿದೆ, ನನಗೆ ಇಷ್ಟು ಸಿಕ್ಕಿದೆ ನೋಡಿ. ಈ ರೀತಿ ನೋಡಿ ಸಖತ್ತಾಗಿ ಬಂದಿದೆ. ಈ ಥರ ಕನ್ಸಿಸ್ಟೆನ್ಸಿ ನನಗೆ ಒಂದು 2-3 ಸರ್ತಿ ಅಷ್ಟೇ ಬಂದಿರೋದು. ಅದು ಈ ಸತಿನೂ ಸಹ ಚೆನ್ನಾಗಿ ಬಂದಿದೆ. ಈ ಒಂದು ಕನ್ಸಿಸ್ಟೆನ್ಸಿ ಅಷ್ಟು ಅಗಸೆ ಬೀಜದಲ್ಲಿ ತೊಗೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಎಲ್ಲರೂ ಏನು ಮಾಡ್ತಾರೆ, ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡ್ಬಿಡ್ತಾರೆ. ಇಷ್ಟೊಂದು ನೀಟಾಗಿ ಪರ್ಫೆಕ್ಟಾಗಿ ಬರಲ್ಲ. ಅದು ಈ ಸಲ ಚೆನ್ನಾಗಿ ಬಂದಿದೆ. ಈ ರೀತಿ ಹಚ್ಕೊಂಡು ಬರಬೇಕು. ಸ್ವಲ್ಪ ಸ್ವಲ್ಪನೇ ಪಾರ್ಟಿಷನ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಿ ನೋಡಿ, ಎಷ್ಟು ನೀಟಾಗಿ ಆಗ್ತಾಯಿದೆ ಅಂತ. ಈ ಥರ ಅಪ್ಲೈ ಮಾಡ್ಕೊಂಡು ಬನ್ನಿ. ನೀವು ಪಾರ್ಟಿಷನ್ ಮಾಡಿದಷ್ಟು ನಿಮ್ಮ ನೀಟಾಗಿ ನಿಮ್ಮ ಹೇರ್ಗೆ ಹೋಗಿ ಅದು ಅಪ್ಲೈ ಆಗುತ್ತೆ. ಸ್ಲಿಪ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಅದು ಹಚ್ಚುವಾಗ, ಜಸ್ಟ್ ಇಗ್ನೋರ್ ಮಾಡಿ ಅದನ್ನ. ನೀಟಾಗಿ ಹಚ್ಕೊಂಡು ಬನ್ನಿ ಅಷ್ಟೆ.
ಸ್ಕ್ಯಾಪ್ಗೆ ಜಾಸ್ತಿ ಹಚ್ಚಿ, ಅಂದರೆ ಬುಡಕ್ಕೆ ಹಚ್ಚಿ, ಹೆಚ್ಚಾಗಿ ಸ್ಕಾಲ್ಪ್ಗೆ ನೀಟಾಗಿ ಮಸಾಜ್ ಕೊಡಿ ಹಚ್ಬಿಟ್ಟು. ಈ ಒಂದು ರೆಮಿಡಿನ ನೀವು ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡ್ಬೋದು. ಸ್ಟೋರ್ ಮಾಡ್ಬೋದು ಅಂದರೆ ಫ್ರಿಜ್ಜಲ್ಲೇ ಮಾಡ್ಬೋದು ಅಂತೇನಿಲ್ಲ, ಇದನ್ನು ಹೊರಗಡೆನೇ ಇಟ್ಟರು ಏನೂ ಆಗೋದಿಲ್ಲ. ನೀವು ವಾರಕ್ಕೆ ಒಂದು 2-3 ಸಲ ಹಚ್ಕೋತೀನಿ ಅಂತಂದರೆ ಒಂದು ಸಲ ಮಾಡಿಟ್ಕೊಂಡ್ಬಿಟ್ರೆ ಬೆಟರ್ ಅನಿಸುತ್ತೆ. ಇಲ್ಲ ಆಗಲೇ ಮಾಡ್ತೀನಿ ಅಂತಂದರೂ ಇದು ಬೇಗ ಆಗುತ್ತೆ ರೆಮಿಡಿ. ಹೀಗೆ ಎಲ್ಲ ಕಡೆಯೂ ಹಚ್ಕೊಂಡು ನೀಟಾಗಿ ಮಸಾಜ್ ಕೊಡಿ. ಮೇನ್ ಹೇಳ್ಬೇಕಂದ್ರೆ ಮಸಾಜ್ ಕೊಡಿ. ಮಸಾಜ್ ಕೊಟ್ಟಷ್ಟು ನಮ್ಮ ಸ್ಕಾಲ್ಪ್ ಏನಿದೆಯೋ ಅದಕ್ಕೆ ಅಬ್ಸರ್ವ್ ಆಗುತ್ತೆ. ಆಗ ನಮಗೆ ಏರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೆಮಿಡಿ ಅಂತೂ ಒಳ್ಳೆ ರೆಮಿಡಿ, ಮಿಸ್ ಮಾಡದೆ ಈ ವಿಡಿಯೋನ ಎಲ್ಲರೂ ನೋಡಿ.
ಈಗ ನೀಟಾಗಿ ನಿಮ್ಮ ನೆತ್ತಿ ಮೇಲೆಲ್ಲನೂ ಅಪ್ಲೈ ಮಾಡಿ, ಹಾಗೆ ಒಂದು ಮಸಾಜ್ ಕೊಡಿ. ಅಪ್ಲೈ ಮಾಡಿದ್ಮೇಲೆ ಇದನ್ನು ನೀವು 1 ಅವರ್ ಬಿಟ್ಟು ತಣ್ಣೀರಲ್ಲಿ ತೊಳಿಬೇಕಾಗುತ್ತೆ. ಬಿಸಿನೀರನ್ನ ಯೂಸ್ ಮಾಡಬೇಡಿ. ಆ್ಯಂಡ್ ಯಾವುದೇ ಆದ ಶಾಂಪೂ ಆಗಲಿ ಯಾವುದನ್ನೇ ಮಾಡಬೇಡಿ. ಮುಂಚೆನೇ ಬೇಕಾದ್ರೆ ನೀವು ಹೇರ್ನ ಶಾಂಪೂ ಮಾಡಿಡಿ, ಆಮೇಲೆ ನೀವು ಇದನ್ನು ಬರೀ ವಾಟರಲ್ಲಿ ಅಷ್ಟೇ ತೊಳಿಬೇಕಾಗುತ್ತೆ. ಇಲ್ಲ ಅಂದರೆ ನಾವು ಮಾಡಿರೋವಂಥ ಒಂದು ರೆಮಿಡಿ ಹಾಳಾಗುತ್ತೆ. ಹಾಗಾಗಿ ಜಸ್ಟ್ ಒಂದು ವಾಟರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಒಂದು ವಾರಕ್ಕೆ ಇದನ್ನು 2-3 ಟೈಮ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫಸ್ಟಿಗೆ ಸಿಗುತ್ತೆ ಅಗಸೆ ಬೀಜ. ಅಗಸೆ ಬೀಜ ಯಾವತ್ತೂ ಫೇಲ್ ಆಗಿರೋದು ನಾನು ನೋಡೇ ಇಲ್ಲ. ಹಾಗಾಗಿ ಇದು ಒಳ್ಳೆ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು ಆ್ಯಂಡ್ ಹೇರ್ ಪ್ಯಾಕ್ ಅಂತಲೂ ಹೇಳ್ಬೋದು, ಒಂದು ಒಳ್ಳೆ ಹೇರ್ ರೆಮಿಡಿ ಅಂತ ಹೇಳ್ಬೋದು. ಹಾಗಾಗಿ ಇದು ನಾನು ಹೇರ್ ಫಾಲ್ನ ನೀಟಾಗಿ ಒಂದು 1 ಅವರ್ ಬಿಟ್ಟು ನಾನು ವಾಶ್ ಮಾಡ್ತೀನಿ. ವಾಶ್ ಮಾಡಿದ್ಮೇಲೆ ಇದ್ರದ್ದು ಫಾರ್ಮ್ ಎಷ್ಟು ನೀಟಾಗಿರುತ್ತೆ ಅಂದರೆ, ನೀಟಾಗಿ ಒಂದು ಸ್ಟ್ರೆಚರ್ ಸಿಕ್ಕಿರುತ್ತೆ ನಮ್ಮ ಹೇರ್ಗೆ, ಅಷ್ಟು ಸಾಫ್ಟಾಗಿರುತ್ತೆ ಆ್ಯಂಡ್ ಸಿಲ್ಕಿಯಾಗಿರುತ್ತೆ, ಸಾಫ್ಟಾಗಿ ವಿಟಮಿನ್ ಇರೋದ್ರಿಂದ ನಿಮ್ಮ ಗ್ರೋತ್ಗೂ ಸಹ ಹೆಲ್ಪ್ ಆಗುತ್ತೆ. ಬನ್ನಿ, ಇದನ್ನು 1 ಅವರ್ ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಹೀಗೆ ಏರ್ನ ವಾಶ್ ಮಾಡ್ಕೊಂಡು ಬಂದೆ. ಏರ್ ವಾಶ್ ಮಾಡುವಾಗಲೇ ಆ ಫೀಲು ತುಂಬ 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 ಚೆನ್ನಾಗಿತ್ತು. ಎಷ್ಟು ಸಾಫ್ಟ್ ಸ್ಟ್ರೆಚರ್ ಇದೆ ಅಂದರೆ ಏರ್ಗೆ ನಿಜ. ಯಾರ್ಯಾರಿಗೆಲ್ಲ ಜಾಸ್ತಿ ಚಿಕ್ಕಾಗುತ್ತೆ, ಯಾರ್ಯಾರಿಗೆಲ್ಲ ಸಿಕ್ಕಾಪಟ್ಟೆ ಇರಿಟೇಷನ್ ಅನಿಸುತ್ತೆ ಏರ್ ಅಂದರೆ, ಅವರು ನೀವು ಅಗಸೆ ಬೀಜನ ಒಂದು ವಾರಕ್ಕೊಂದು 2-3 ಸತಿ ಹಚ್ಕೊಂಡ್ಬನ್ನಿ, ಸಿಕ್ಕಾಪಟ್ಟೆ ಸಾಫ್ಟು ಆಗುತ್ತೆ. ಆಮೇಲೆ ನಿಮ್ಮ ಏರು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಫೀಲ್ ಇರೋದಿಲ್ಲ. ಏನು ಬೇಕಾದ್ರೂ ಹಚ್ಚಿದ್ರೂ ಒಂದು ಮೇಂಟೆನೆನ್ಸ್ ಮಾಡ್ಬೋದು, ಅಷ್ಟು ಒಂದು ಒಳ್ಳೆ ಗ್ರೋತ್ ಕೊಡುತ್ತೆ ನಿಮ್ಮ ಹೇರ್ಗೆ ಅಂತ ಹೇಳ್ಬೋದು. ತುಂಬ ಒಳ್ಳೆ ರೆಮಿಡಿನ ನಾನು ತಂದಿದ್ದೀನಿ. ಇದು ಮಿಸ್ ಮಾಡದೆ ಯಾರೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿದೆ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಬಳಸಿ ಆರಾಮಾಗಿ ನಾವು ನಮ್ಮ ಹೇರ್ನ ಗ್ರೋತ್ ಮಾಡ್ಕೊಬೋದು, ಕಾಪಾಡ್ಕೋಬೋದು. ಹೋಮ್ ರೆಮಿಡಿ ಎಷ್ಟು ಹೆಲ್ಪ್ಫುಲ್ ಅಂತಂದರೆ ಏರ್ ಪ್ಯಾಕ್ಗೆ ಏರ್ ಗ್ರೋತ್ ಅನ್ನೋದಕ್ಕಿಂತ ಒಂದು ಫೀಲ್ ಇರುತ್ತೆ, ನಮ್ಗೆ ಡ್ಯಾಮೇಜ್ ಆಗಲ್ಲ ಅನ್ನೋದು ನಮಗೆ 100% ಕೊಟ್ಬಿಡುತ್ತೆ ಅದು. ಈಗ ಯಾವ್ದಾರ ಒಂದು ಕೆಮಿಕಲ್ಲು, ಆಯಲ್ಲೋ, ಬೇರೆನೋ ಮಾತ್ರೆನೋ ತೊಗೊಂಡು ನಾವು ಏರ್ ಗ್ರೋತ್ ಮಾಡ್ಕೊಳ್ಳೋದಲ್ಲ, ಅದು ಒಳಗಡೆ ನಮಗೆ ಒಂದು ಗಿಲ್ಟ್ ಇದ್ದೇ ಇರುತ್ತೆ. ಅಯ್ಯೋ ಹಚ್ಕೊಬಿಟ್ಟಿದ್ದೀನಿ, ಏನೋ ಏರ್ ಫಾಲ್ ಜಾಸ್ತಿ ಆಗ್ಬಿಟ್ರೆ ಈ ಆಯಲ್ ಯಾರೋ ಹೇಳಿದ್ರು ಅಂತ ಹಚ್ಕೊಂಡ್ಬಿಟ್ಟೆ ಅಂತ. ಆದರೆ ಈ ರೆಮಿಡಿಗಳು ನಮ್ಮ ನ್ಯಾಚುರಲ್, ನಮ್ಮ ಸುತ್ತಮುತ್ತ ಇರೋದ್ರಿಂದನೇ ಬೆಳೆದಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಅನುಮಾನ ಪಡೋಗೆ ಇಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you so much. Okay, take care, bye bye.